ನಮಸ್ಕಾರ ಎಲ್ಲ ರೈತ ಬಾಂಧವರಿಗೆ, Mahalaxmi agri science Rampur ವತಿಯಿಂದ ಎಲ್ಲರಿಗೂ ಸ್ವಾಗತ. ಕಳೆದ ಒಂದು ವಿಡಿಯೋದೊಳಗ ಕಬ್ಬಿಗೆ ಬೇಕಾಗಿರ್ತಕ್ಕಂಥ ಸಿಂಪರಣಾ ಕ್ರಮಗಳ ಬಗ್ಗೆ ಸಂಪೂರ್ಣವಾದಂಥ ವಿಡಿಯೋನ ನೀವು ನೋಡಿದ್ದೀರಿ. ಅದರೊಳಗೆ ಹೇಳಿದ್ವಿ, ಕಬ್ಬಿಗೆ ಬೇಕಾಗಿರ್ತಕ್ಕಂಥ ಪೋಷಕಾಂಶಗಳು ಯಾವ ಹಂತದೊಳಗ ಯಾವ ಗೊಬ್ಬರ ಎಷ್ಟು ಪ್ರಮಾಣ ಕೊಡಬೇಕು ಅನ್ನುವಂಥದ್ದು ಸಂಪೂರ್ಣವಾದಂಥ ಮತ್ತೊಂದು ವಿಡಿಯೋ ಮಾಡ್ತೀವಿ ಅಂತ ಹೇಳಿ. ಇವತ್ತಿನ ಟಾಪಿಕ್ ಏನಪ್ಪಾ ಅಂತಂದ್ರೆ, ಕಬ್ಬಿಗೆ ಬೇಕಾಗಿರ್ತಕ್ಕಂಥ ಪೋಷಕಾಂಶಗಳು ಯಾವ ಪ್ರಮಾಣದಲ್ಲಿ ಎಷ್ಟು ಪ್ರಮಾಣದಲ್ಲಿ ನಾವು ಹಾಕಬೇಕು ಪ್ರತಿ ಎಕರೆಗೆ ಅನ್ನುವಂಥದ್ದು ಈ ಒಂದು ವಿಡಿಯೋದೊಳಗ ವಿವರಣೆಯನ್ನು ಕೊಡ್ತಾ ಇದೀವಿ. ಜೊತೆಗೆ ಭೂಮಿಯಲ್ಲಿರ್ತಕ್ಕಂಥ ಕೆಲವೊಂದಿಷ್ಟು ಪೋಷಕಾಂಶಗಳು ಎಷ್ಟು ಪರ್ಸೆಂಟೇಜ್ ಇರಬೇಕನ್ನೋದು ಕೂಡ ನಮಗೆ ಇಲ್ಲಿ ಕೆಲವೊಂದು ಅರಿವನ್ನು ಮೂಡಿಸ್ತಾ ಇದೆ. ಸೊ ನಾವು ಭೂಮಿಗೆ ಬೆಳೆಗಳಿಗೆ ಗೊಬ್ಬರ ಕೊಡಬೇಕಾದ್ರ ನಮ್ಮ ಬಹುಮುಖ್ಯವಾಗಿ ಈ ಭೂಮಿಯ ಮೇಲೆ, ಭೂಮಿಯ ಒಳಗೆ ಇರ್ತಕ್ಕಂಥ ಒಂದು ಪೋಷಕಾಂಶಗಳ ಬಗ್ಗೆ ಸರಿಯಾದ ಮಾಹಿತಿ ಇರಬೇಕಾಗ್ತದೆ. ಏನದು ಅರಿವು ಅಂತಂದ್ರ, ನಾವು ಭೂಮಿಗೆ ಗೊಬ್ಬರವನ್ನು ಹಾಕ್ಬೇಕಾದ್ರೆ ಭೂಮಿಯೊಳಗಿರ್ತಕ್ಕಂಥ ನಾಲ್ಕು ಅಂಶಗಳು ಯಥೇಚ್ಛವಾಗಿ ಇದ್ದಾಗ ಮಾತ್ರ ನೀವು ಕೊಟ್ಟಿರ್ತಕ್ಕಂಥ ಗೊಬ್ಬರ ಸರಿಯಾದ ಪ್ರಮಾಣದಲ್ಲಿ ಬೇರಿನ ಮುಖಾಂತರ ಬೆಳೆಗಳಿಗೆ ತಲುಪಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಅವು ಯಾವಪ್ಪ ಅಂತಂದ್ರ, ಮೊದಲಿಗೆ ನಾವು ಸಾವಯವ ಇಂಗಾಲ ಅಂತ ಹೇಳಿ ಕರಿತೀವಿ. ಈ ಸಾವಯವ ಇಂಗಾಲ ಭೂಮಿಯೊಳಗೆ 0.5% ಮೇಲ್ಗಡೆ ಇದ್ದಾಗ ಮಾತ್ರ ನೀವು ಕೊಟ್ಟಿರ್ತಕ್ಕಂಥ ಪೋಷಕಾಂಶಗಳನ್ನ ತೆಗೆದುಕೊಂಡು ಹೋಗಿ ಬೇರುಗಳಿಗೆ ಕೊಡತಕ್ಕಂಥ ಕೆಲಸ ಈ ಸಾವಯವ ಇಂಗಾಲ ಮಾಡ್ತದೆ. ಸಾವಯವ ಇಂಗಾಲದ ಮಟ್ಟ 0.5 ಇರುವಂತೆ ನೀವು ನೋಡ್ಕೋಬೇಕಾಗ್ತದೆ. ಜೊತೆಗೆ ಇದರ ನಂತರ ಬರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರ, ಭೂಮಿಯ ಒಳಗೆ ಇರ್ತಕ್ಕಂಥ ಒಂದು pH level. pH level ಅನ್ನ ನಾವು 6.5 ಇಂದ 7.5 ವರೆಗೆ ಇರುವಂತೆ ನೋಡ್ಕೋಬೇಕಾಗ್ತದೆ. ಈ ಭೂಮಿಯೊಳಗೆ ಇರ್ತಕ್ಕಂಥ ರಸಸಾರವನ್ನ 6.5ರಿಂದ 7.5ರವರೆಗೆ ಇರುವಂತೆ ನೋಡ್ಕೊಂಡಾಗ ಮಾತ್ರ ಇಲ್ಲಿ ಬೆಳೆಗಳಿಗೆ ಉತ್ತಮ ಪೋಷಕಾಂಶಗಳು ಸಿಗ್ಲಿಕ್ಕೆ ಸಾಧ್ಯ ಆಗ್ತದೆ. ಇದರ ಜೊತೆಗೆ ನಾವು ಭೂಮಿಯೊಳಗಿರ್ತಕ್ಕಂಥ ಎಲೆಕ್ಟ್ರಿಕಲ್ ಕಂಡಕ್ಟಿವಿಟಿ ಅಂತ ಕರಿತೀವಿ. ಇದೇನಪ್ಪಾ ಅಂತಂದ್ರ, ನೀವು ಕೊಟ್ಟಿರ್ತಕ್ಕಂಥ ಗೊಬ್ಬರ ಎಷ್ಟು ದಿನಗಳವರೆಗೆ ಕೆಲಸ ಮಾಡಬೇಕು ಅನ್ನುವಂಥದ್ದು ಈ ಅಂಶ ಪರಿಗಣಿಸ್ತದೆ. ಯಾಕಂತಂದ್ರೆ ನೀವು ಕೊಟ್ಟಿರ್ತಕ್ಕಂಥ ಗೊಬ್ಬರ 15 ದಿನ ಇರ್ತದೋ, ತಿಂಗಳವರೆಗೆ ಅದನ್ನ ಕೆಲಸ ಮಾಡಿಸ್ಬೇಕು ಅನ್ನುವಂಥದ್ದು ಈ EC decide ಮಾಡ್ತದೆ. ಸೊ ಈ ಎಲೆಕ್ಟ್ರಿಕಲ್ ಕಂಡಕ್ಟಿವಿಟಿ ಕೂಡ ನೀವು ಸಮ ಪ್ರಮಾಣದಲ್ಲಿ ಮೇಂಟೆನೆನ್ಸ್ ಅನ್ನ ಮಾಡಬೇಕಾಗ್ತದೆ. ಇದರ ಜೊತೆಗೆ ಇದರೊಳಗಿರ್ತಕ್ಕಂಥ ಭೂಮಿಯೊಳಗೆ ಇರ್ತಕ್ಕಂಥ ಸೂಕ್ಷ್ಮಾಣು ಜೀವಿಗಳನ್ನು ಕೂಡ ನೀವು ಕಾಪಾಡ್ಕೋಬೇಕಾಗ್ತದೆ. ಎಷ್ಟು ಹೆಚ್ಚು ಸೂಕ್ಷ್ಮಾಣು ಜೀವಿಗಳು ನಿಮ್ಮ ಭೂಮಿಯೊಳಗೆ ಇರ್ತವೆ, ಅಷ್ಟು ಪ್ರಮಾಣದಲ್ಲಿ ನಿಮ್ಮ ಬೆಳೆ ಇಳುವರಿ ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ. ಈ ರೀತಿಯಾಗಿ ನಾವು ನಾಲ್ಕು ಭಾಗಗಳನ್ನಾಗಿ ಈ ಭೂಮಿಯೊಳಗೆ ಇರ್ತಕ್ಕಂಥ ಪೋಷಕಾಂಶಗಳನ್ನ ವಿಂಗಡಣೆ ಮಾಡ್ತೀವಿ. ಒಂದನೇದ್ದು ಸಾವಯವ ಇಂಗಾಲ ಸಮ ಪ್ರಮಾಣದಲ್ಲಿ ಇರಬೇಕು ಅನ್ನುವಂಥದ್ದು, ಎರಡನೇದ್ದು ಸಾರಜನಕ ಯಥೇಚ್ಛವಾಗಿರ್ಬೇಕು ಅನ್ನುವಂಥದ್ದು, ಜೊತೆಗೆ ಮೂರನೆಯದು ಎಲೆಕ್ಟ್ರಿಕಲ್ ಕಂಡಕ್ಟಿವಿಟಿಯನ್ನ ನಾವು ಮೇಂಟೈನ್ ಮಾಡಬೇಕು, ಜೊತೆಗೆ ಸೂಕ್ಷ್ಮಾಣು ಜೀವಿಗಳು ಕೂಡ ನಮ್ಮ ಭೂಮಿಯೊಳಗೆ ಹಾನಿಯಾಗದಂತೆ ಕಾಪಾಡ್ಕೋಬೇಕು. ಇವು ನಾಲ್ಕು ಮುಖ್ಯ ಅಂಶಗಳು. ಯಾಕಪ್ಪ ಅಂತಂದ್ರೆ ಈ ಮುಖ್ಯ ಅಂಶಗಳು ಭೂಮಿಯೊಳಗೆ ಇದ್ದಾಗ ಮಾತ್ರ ನಾವು ಸರಿಯಾದ ರೀತಿಯೊಳಗ ಬೆಳೆಗಳನ್ನ ಪಡ್ಲಿಕ್ಕೆ ಸಾಧ್ಯ ಆಗ್ತದೆ. ಇವು ನಾಲ್ಕರೊಳಗ ನಾವು ಯಾವುದೇ ರೀತಿ ಮೇಂಟೆನೆನ್ಸ್ ಮಾಡ್ಲಿಲ್ಲ ಅಂತಂದ್ರ ನೀವು ಎಕರೆಗೆ 10 ಚೀಲ ಗೊಬ್ಬರ ಹಾಕಿದ್ರು ಕೂಡ ಸರಿಯಾಗಿ ಬೇರುಗಳಿಗೆ ಹೋಗಿ ತಲುಪುವುದಿಲ್ಲ. ಅದಕ್ಕೋಸ್ಕರ ನೀವು ಇವುಗಳನ್ನ ಸಮ ಪ್ರಮಾಣದಲ್ಲಿ ಹಿಡಿದಿಟ್ಟುಕೊಳ್ಳುವಂತ ಕೆಲಸವನ್ನ ಮಾಡಬೇಕಾಗ್ತದೆ. ಇದರ ನಂತರ ನಾವು ಬರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರ, ಇಲ್ಲಿ ನಾವು ಗೊಬ್ಬರದ ಅಂಶಗಳು ಮೂರು ರೀತಿಯಾಗಿ ನಾವು ವಿಂಗಡಣೆಯನ್ನ ಮಾಡ್ತೇವೆ. ಯಾವ ಮೂರು ರೀತಿಯಾಗಿ ವಿಂಗಡಣೆ ಮಾಡ್ತೀವಪ್ಪ ಅಂತಂದ್ರ, ಮೊದಲನೇದಾಗಿ ಮುಖ್ಯ ಪೋಷಕಾಂಶಗಳು ಅಂತ ಹೇಳಿ ಕರಿತೀವಿ, ಎರಡನೇದ್ದು ಲಘು ಪೋಷಕಾಂಶಗಳು, ಮೂರನೇದ್ದು ಸೂಕ್ಷ್ಮ ಪೋಷಕಾಂಶಗಳು ಅಂತ ಹೇಳಿ ಇದರೊಳಗೆ ವಿಂಗಡಣೆಯನ್ನ ಮಾಡ್ತೀವಿ. ಈ ಮುಖ್ಯ ಪೋಷಕಾಂಶಗಳು ಬರ್ತಕ್ಕಂಥದ್ದು ಸಾರಜನಕ, ರಂಜಕ, ಪೊಟ್ಯಾಶ್. ಸಾರಜನಕ, ರಂಜಕ, ಪೊಟ್ಯಾಶ್ ಮುಖ್ಯ ಪೋಷಕಾಂಶಗಳಾಗಿ ಇರ್ತಾವ. ಇದರ ನಂತರ ಬರ್ತಕ್ಕಂಥದ್ದು ಲಘು ಪೋಷಕಾಂಶಗಳು ಅಂತ ಹೇಳಿ ಕರಿತೀವಿ. ಈ ಲಘು ಪೋಷಕಾಂಶಗಳು ಯಾವಪ್ಪ ಅಂತಂದ್ರ calcium, magnesium, sulphur. Calcium, magnesium, sulphur ಇವು ಲಘು ಪೋಷಕಾಂಶಗಳಾಗಿ ನಾವು ವಿಂಗಡಣೆಯನ್ನ ಮಾಡ್ತೇವೆ. ಇದ್ರ ಜೊತೆಗೆ ಸೂಕ್ಷ್ಮ ಪೋಷಕಾಂಶಗಳಾಗಿ ನಾವು ವಿಂಗಡಣೆ ಮಾಡ್ತಕ್ಕಂಥದ್ದು ಯಾವಪ್ಪ ಅಂತಂದ್ರ zinc, boron, iron, magnesium etcetera. ಇನ್ನು ಸಾಕಷ್ಟು ಸೂಕ್ಷ್ಮ ಸೂಕ್ಷ್ಮ ಪೋಷಕಾಂಶಗಳು ಇದ್ರೊಳಗೆ ಬರ್ತವೆ. ಇವುಗಳನ್ನ ನಾವು ವಿಂಗಡಣೆ ಮಾಡ್ತೀವಿ. ಪ್ರತಿಯೊಂದು ಪೋಷಕಾಂಶಗಳು ಕೂಡ ನಾವು ಸಮ ಪ್ರಮಾಣದಲ್ಲಿ ಹಾಕಿದಾಗ ಮಾತ್ರ ನೀವು ಬೆಳೆಗಳನ್ನ ಉತ್ತಮ ಫಲಿತಾಂಶವನ್ನ ಪಡ್ಲಿಕ್ಕೆ ಸಾಧ್ಯ ಆಗ್ತದೆ. ಯಾಕಂತಂದ್ರ ಕೆಲವು ರೈತರು ಏನ್ ಮಾಡ್ತಾರಪ್ಪ ಅಂತಂದ್ರ, ಬರೇ ಬಂದು ಇಲ್ಲ ನಮಗ 10 ಚೀಲ DAP ಕೊಡ್ರಿ, 10 ಚೀಲ ಯೂರಿಯಾ ಕೊಡ್ರಿ ಅಂತ ಹೇಳಿ ಹೇಳಿ ಬರೀ ಅಷ್ಟೇ ಮಾತ್ರ ಭೂಮಿ ಒಳಗೆ ಹಾಕ್ತಾರೆ. ಇದು ಸರಿಯಾಗಿರ್ತಕ್ಕಂಥ ಒಂದು ರಿಸಲ್ಟ್ ಅನ್ನ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ನಾವೇನ್ ಮಾಡ್ಬೇಕಾಗ್ತಪ್ಪ ಅಂತಂದ್ರ, ಇಲ್ಲಿ ಈ ಮೂರು ಪೋಷಕಾಂಶಗಳು ಇರ್ತಕ್ಕಂಥ ಗೊಬ್ಬರಗಳನ್ನ ಕೊಟ್ಟಾಗ ಮಾತ್ರ ನಾವು ಸರಿಯಾಗಿರ್ತಕ್ಕಂಥ ಇಳುವರಿಯನ್ನ ಪಡ್ಲಿಕ್ಕೆ ಸಾಧ್ಯ ಆಗ್ತದ. DAP ಬೇರೆ ಡಯಾಮೋನಿಯಂ ಫಾಸ್ಫೇಟ್ ಹಾಕೋದ್ರಿಂದ ಏನಾಗ್ತಪ್ಪ ಅಂದ್ರ, ಈ ಫಾಸ್ಫೇಟ್ ಅನ್ನುವಂಥ ಬಹಳಷ್ಟು ಆಲಸ್ಯ ಆಗಿರ್ತದೆ. ಯಾಕಂದ್ರೆ ಭೂಮಿ ಒಳಗ ಬಹಳಷ್ಟು ಲೇಟ್ ಮಾಡಿ ಹೋಗ್ತದ, ಕೆಲಸ ಮಾಡುವಂತ ಪ್ರಮಾಣಕ್ಕೆ ಕೂಡ ಬಹಳಷ್ಟು ಕಡಿಮೆ ಆಗ್ತದ. ನೀವು ಈ ಸಮ ಪ್ರಮಾಣದಲ್ಲಿ ಇರ್ತಕ್ಕಂಥ ರಂಜಕ, ಪೊಟ್ಯಾಶು, ಸಾರಜನಕ ಜೊತೆ ಜಿಂಕು, ಬೋರಾನು, ಆಮೇಲೆ ಲಘು ಪೋಷಕಾಂಶಗಳಾಗಿರ್ತಕ್ಕಂಥ ಕ್ಯಾಲ್ಸಿಯಂ, ಮ್ಯಾಗ್ನೇಷಿಯಂ, ಸಲ್ಫರ್ ಸಮ ಪ್ರಮಾಣದಲ್ಲಿ ಹಾಕೊಂಡಾಗ ಮಾತ್ರ ನೀವು ಉತ್ತಮವಾಗಿರ್ತಕ್ಕಂಥ ಇಳುವರಿಯನ್ನ ಪಡ್ಲಿಕ್ಕೆ ಸಾಧ್ಯ ಆಗ್ತದೆ. ಇದ್ರ ಜೊತೆಗೆ ನಾವು ಈ ಗೊಬ್ಬರದ ಅಂಶದೊಳಗ ಏನ್ ಮಾಡ್ತೀವಪ್ಪ ಅಂದ್ರ, ಒಂದು ಟೆಕ್ನಿಕ್ ಅನ್ನ ಮಾಡಿದೀವಿ, 6-2-1. 6 ಪೋಷಕಾಂಶಗಳು ಮುಖ್ಯ ಪೋಷಕಾಂಶ ಆಗಿರ್ಬೇಕು, 2 ಲಘು ಪೋಷಕಾಂಶಗಳು, 1 ಸೂಕ್ಷ್ಮ ಪೋಷಕಾಂಶಗಳು. ಈ ರೀತಿ ವಿಂಗಡಣೆ ಮಾಡಿಕೊಂಡು ನೀವು ಗೊಬ್ಬರ ಹಾಕಿದ್ದೇ ಆದಲ್ಲಿ ಒಂದು ಉತ್ತಮವಾದಂತ ಇಳುವರಿಯನ್ನ ಪಡ್ಲಿಕ್ಕೆ ಸಾಧ್ಯ ಆಗ್ತದೆ. ಹಿಂದಿನ ಒಂದು ವಿಡಿಯೋದೊಳಗ ನಾವು ಕಬ್ಬಿನ ಮೇಲೆ ಒಂದು ಸಿಂಪರಣಾ ಕ್ರಮಗಳನ್ನ ಯಾವ ರೀತಿ ಮಾಡಬೇಕು ಅನ್ನೋದು ಸಂಪೂರ್ಣ ಒಂದು ವಿಡಿಯೋದೊಳಗೆ ನೋಡಿದೀವಿ. ಇವತ್ತು ಕಬ್ಬಿಗೆ ಬೇಕಾಗಿರ್ತಕ್ಕಂಥ ಪೋಷಕಾಂಶಗಳು, ಗೊಬ್ಬರದ ಮುಖಾಂತರ ಸಿಗುವಂತ ಪೋಷಕಾಂಶಗಳು ಮತ್ತು ಯಾವ ಹಂತದೊಳಗೆ ಯಾವ ರೀತಿಯಾದಂತಹ ಗೊಬ್ಬರಗಳನ್ನ ನೀವು ಕೊಡಬೇಕಾಗ್ತದ ಅನ್ನುವಂಥದ್ದನ್ನ ಇವತ್ತಿನ ಒಂದು ಈ ವಿಡಿಯೋದೊಳಗ ಸಂಪೂರ್ಣವಾಗಿ ನೋಡೋಣ. ಇವತ್ತು ಈ ಕಬ್ಬಿನ ಒಂದು ಜೀವನ ಚಕ್ರವನ್ನ ಹೋದ ವಿಡಿಯೋದೊಳಗೆ ನಾನು ಹೇಳಿದ್ದೆ, ನಾವು ಕಬ್ಬನ್ನ 4 ವಿಧಗಳನ್ನಾಗಿ ವಿಭಜಿಸ್ತೀವಿ ಅಂತ ಹೇಳಿ. ಯಾವ ರೀತಿಯಪ್ಪ ಅಂತಂದ್ರೆ, ಮೊದಲನೇ ಹಂತ ಸಸಿ ಹಂತ, ಎರಡನೇ ಹಂತ ಕವಲು ಒಡೆಯುವ ಹಂತ, ಮೂರನೇ ಹಂತ ಗ್ರ್ಯಾಂಡ್ ಮೆಚುರಿಟಿ ಸ್ಟೇಜ್ ಅಂತ ಹೇಳಿ ಮೂರನೇ ಹಂತ, ನಾಲ್ಕನೇ ಹಂತ ಮ್ಯಾಚುರಿಟಿ ಸ್ಟೇಜ್ ಅಂತ ಹೇಳಿ ಕಬ್ಬು ಮಾಗುವಿಕೆ ಇರ್ತಕ್ಕಂಥ ಒಂದು ಸ್ಟೇಜ್ ಅಂತ ಹೇಳಿ. ಇವೆಲ್ಲ ಹಂತಗಳಲ್ಲಿ ಪ್ರತಿ ಹಂತಕ್ಕೆ ಎಷ್ಟು ಗೊಬ್ಬರಗಳನ್ನ ಕೊಡಬೇಕು, ಯಾವ ಪೋಷಕಾಂಶಗಳನ್ನ ನಾವು ಬೆಳೆಗಳಿಗೆ ಪೂರೈಸಬೇಕು ಅನ್ನುವಂತಹ ಒಂದು ವಿಚಾರವನ್ನ ಇವತ್ತಿನ ವಿಡಿಯೋದೊಳಗೆ ನೋಡೋಣ. ನಾವು ಮೊದಲನೇ ಹಂತವಾಗಿ ಕಬ್ಬಿನ ಬೆಳೆಯಲ್ಲಿ ಸಸಿ ಹಂತ ಅಂತ ಹೇಳಿ ತಗೊಳ್ತೀವಿ. ಇದು 0 ಇಂದ 50 ವರೆಗೆ, 50 ದಿನಗಳವರೆಗೆ. ನಾವು ಕಬ್ಬು ನಾಟಿ ಮಾಡುವಾಗ ತಳಗೊಬ್ಬರ ಅಂತ ಹೇಳಿ ನಾವೇನ್ ಹಾಕೊಳ್ತೀವಿ, ಇವತ್ತು ಹೇಳುವಂತ ಒಂದು ಗೊಬ್ಬರ ಎಷ್ಟು ಪ್ರಮಾಣ ಅಂತಂದ್ರ ಪ್ರತಿ 2 ಎಕರೆಗೆ ಅಂತೇಳಿ, ಪ್ರತಿ 2 ಎಕರೆ ಪ್ರಕಾರ ಯಾವ ರೀತಿ ಹಾಕೋಬೇಕು ಅನ್ನೋಂತ ಹೇಳಿ ನಿಮಗ ಒಂದು ಮಾಹಿತಿಯನ್ನ ಕೊಡ್ತಾ ಇದ್ದೀನಿ. ನೀವು ಪ್ರತಿ 2 ಎಕರೆಗೆ 1 ಕ್ವಿಂಟಾಲ್ DAP, ಆಮೇಲೆ 1 ಕ್ವಿಂಟಾಲ್ ಎಂಪವರ್ ಸೂಕ್ಷ್ಮ ಜೀವಿಗಳು ಅಥವಾ ಆರ್ಗ್ಯಾನಿಕ್ ಬೇಸ್ಡ್ ಇರುವಂತ ಒಂದು ಗೊಬ್ಬರವನ್ನ ನೀವು ಹಾಕೊಂಡು ಈ ಕಬ್ಬನ್ನ ನಾಟಿ ಮಾಡ್ಬೇಕಾಗ್ತದೆ. ಕಬ್ಬು ನಾಟಿ ಮಾಡಿದ ನಂತರ 30 ದಿನಗಳ ನಂತರ ನಾವು ಏನ್ ಮಾಡ್ಬೇಕಪ್ಪ ಅಂತಂದ್ರ ಪ್ರತಿ ಎಕರೆಗೆ 20-20 0 13 50 ಕೆಜಿ, ಆಮೇಲೆ ಯೂರಿಯಾ 50 ಕೆಜಿ, ಆಮೇಲೆ MOP 50 KG, ಆಮೇಲೆ ಎಂಪವರ್ ಅನ್ನುವಂಥ ಗೊಬ್ಬರ 50 ಕೆಜಿ, ಇದರ ಜೊತೆಗೆ ಒಂದು ರೂಟ್ ಕಂಟೆಂಟ್ ಇರುವಂತ 1 ಕೆಜಿ ಗೊಬ್ಬರವನ್ನ ಹ್ಯೂಮಿಫ್ಲೆಕ್ಸ್ ಅನ್ನ ಹಾಕೊಂಡು ನಾವು ಪ್ರಥಮ ಬೆಳೆಗೆ ಗೊಬ್ಬರವನ್ನ ಕೊಡಬೇಕಾಗ್ತದೆ. ಇದರ ನಂತರ ನಾವು 90ನೇ ದಿನಕ್ಕೆ ಏನ್ ಮಾಡ್ಬೇಕಪ್ಪ ಅಂತಂದ್ರ ಮತ್ತೆ ಒಂದು ಗೊಬ್ಬರದ ಪೋಷಕಾಂಶಗಳು ಬೆಳೆಗೆ ಬಹಳಷ್ಟು ಅವಶ್ಯಕತೆ ಇರುವುದರಿಂದ ನಾವು ಎರಡನೇ ಒಂದು ಡೋಸ್ ಏನಪ್ಪಾ ಅಂತಂದ್ರ ಪ್ರತಿ ಎಕರೆಗೆ 50 ಕೆಜಿ 10-26, 50 ಕೆಜಿ ಯೂರಿಯಾ, 50 ಕೆಜಿ MOP, 50 KG ಎಕರೆ ಕಿಟ್. ಎಕರೆ ಕಿಟ್ ಅಂತಂದ್ರೆ 5ರಿಂದ 6 ತರನಾದ ಪೋಷಕಾಂಶಗಳು ಇರ್ತಕ್ಕಂಥ ಒಂದು ಬ್ಯಾಗ್ ನಾವು ಎಕರೆ ಕಿಟ್ ಅಂತೀವಿ. ಆ ಎಕರೆ ಕಿಟ್ ಅನ್ನ ನೀವು ಹಾಕೊಳ್ಬೇಕಾಗ್ತದೆ. ಇದನ್ನ ಹಾಕೊಂಡು ನೀವು ಬೆಳೆಗಳಿಗೆ ಕೊಡಬೇಕಾಗ್ತದೆ. ಮತ್ತೆ ಇಲ್ಲಿ 120ರಿಂದ 150ನೇ ದಿನಕ್ಕೆ ಏನ್ ಮಾಡ್ಬೇಕಪ್ಪ ಅಂತಂದ್ರ ನೀವು ಪ್ರತಿ ಎಕರೆಗೆ 24 24 0 50 ಕೆಜಿ ಅಥವಾ ಇದಿಲ್ಲ ಅಂತಂದ್ರ 19 19 ಪ್ರತಿ ಎಕರೆಗೆ 50 ಕೆಜಿ ಅಥವಾ ಇದು ಇಲ್ಲ ಅಂತಂದ್ರೆ 28 28 0 ಇದು ಪ್ರತಿ ಎಕರೆಗೆ 50 ಕೆಜಿ. ಈ ಮೂರು ಗೊಬ್ಬರದೊಳಗ ಯಾವ್ದಾದ್ರು ಒಂದು ಗೊಬ್ಬರವನ್ನ ನೀವು ತಗೊಂಡು ಇದರ ಜೊತೆಗೆ ಯೂರಿಯಾ 50 ಕೆಜಿ ಮತ್ತು ಅಮೋನಿಯಂ ಸಲ್ಫೇಟ್ 50 ಕೆಜಿ ಮಿಕ್ಸ್ ಮಾಡಿಕೊಂಡು, ಜೊತೆಗೆ ಎಕರೆ ಕಿಟ್ ಅನ್ನ ಮಿಕ್ಸ್ ಮಾಡಿಕೊಂಡು, ಎಂಪವರ್ ಅನ್ನ ಮಿಕ್ಸ್ ಮಾಡಿಕೊಂಡು, ಆಮೇಲೆ ಇದ್ರ ಜೊತೆಗೆ ಪ್ರತಿ ಎಕರೆಗೆ 25 ಕೆಜಿ ಅಂತೆ ಜಿಂಕು ಮತ್ತು ಸಲ್ಫರ್ ಅನ್ನ ಮಿಕ್ಸ್ ಮಾಡ್ಕೊಳ್ತಕ್ಕಂಥ ಬಹಳಷ್ಟು ಅಗತ್ಯವಾಗಿರ್ತದೆ. ಯಾಕಂತಂದ್ರೆ ಈ 150ನೇ ದಿನ ಕಬ್ಬು ಮಾಗುವಿಕೆಯನ್ನ ಬಹಳಷ್ಟು ಅವಲಂಬಿತವಾಗಿರ್ತದೆ. ಶುಗರ್ ಹೆಚ್ಚಾಗುವಂತ ಲಕ್ಷಣಗಳು ಜಾಸ್ತಿ ಆಗಿರ್ತವೆ, ಗಣಿಕೆ ಉದ್ದ ಆಗಬೇಕಾಗಿರ್ತದೆ. ಇದ್ರ ಜೊತೆಗೆ ಕಬ್ಬು ಕೂಡ ಉತ್ತಮ ಬೆಳವಣಿಗೆಯನ್ನ ಹೊಂದಬೇಕಾಗಿರ್ತದೆ. ಸೊ ಇದೇ ರೀತಿಯಾಗಿ ನೀವು ಮೂರು ತರನಾಗಿ ಮೂರು ಡೋಸ್ ಗೊಬ್ಬರಗಳನ್ನ ನೀವು ಕೊಡಬೇಕಾಗ್ತದೆ. ಇಲ್ಲಿ ಪ್ರತಿ ಹಂತದೊಳಗೆ ಗೊಬ್ಬರಗಳು ಏನ್ ಮಾಡ್ತಪ್ಪ ಅಂತಂದ್ರ 30ನೇ ದಿನಕ್ಕೆ ನೀವು ಕೊಟ್ಟಿರ್ತಕ್ಕಂಥ ಗೊಬ್ಬರ ಉತ್ತಮವಾಗಿರ್ತಕ್ಕಂಥ ಬೇರುಗಳ ಬೆಳವಣಿಗೆ ಜೊತೆಗೆ ಕಬ್ಬನ್ನು ಕೂಡ ಜಾಸ್ತಿ ಜಾಸ್ತಿ ಬೆಳೆಸುವಲ್ಲಿ ಯಶಸ್ವಿ ಆಗ್ತದೆ. ಇದ್ರ ಜೊತೆಗೆ 60ನೇ ದಿನಕ್ಕೆ ಹಿಡ್ಕೊಂಡು ಮುಂದೆ 90ನೇ ದಿನಕ್ಕೆ ನೀವೇನು ಕೊಟ್ಟಿರ್ತೀರಿ ಒಂದು ಗೊಬ್ಬರ, ಎರಡನೇ ಹಂತದ ಗೊಬ್ಬರ, ಇದು ಕವಲು ಒಡೆಯುವಂತ ಒಂದು ಸ್ಟೇಜ್. ಈ ಸ್ಟೇಜ್ ಒಳಗೆ ಕೊಟ್ಟಿರ್ತಕ್ಕಂಥ ಗೊಬ್ಬರ ನಿಮಗೆ ಜಾಸ್ತಿ ಜಾಸ್ತಿ ಮರಿಗಳ ಸಂಖ್ಯೆ ಹೆಚ್ಚಾಗಿಸ್ಲಿಕ್ಕೆ, ಆಮೇಲೆ ಕಬ್ಬು ಫಾಸ್ಟ್ ಆಗಿ ಬೆಳಿಲಿಕ್ಕೆ ಕೆಲಸ ಮಾಡ್ತದ. ನಾವು ಪ್ರತಿ ಕಣ್ಣಿನಿಂದ 10ರಿಂದ 15 ಮರಿಗಳನ್ನ ಪಡೆಯುವಂತ ನಲ್ಲಿ ಯಶಸ್ವಿ ಆಗ್ತೀವಿ. ಯಾಕಂತಂದ್ರ ನಾವು ಪ್ರತಿ ಕಣ್ಣಿಗೆ 10ರಿಂದ 15 ಮರಿಗಳು ಸಮ ಪ್ರಮಾಣದಲ್ಲಿ ಇದ್ದಾಗ ಮಾತ್ರ ನಾವು ಉತ್ತಮ ಇಳುವರಿಯನ್ನ ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಇದ್ರ ಜೊತೆಗೆ ನಾವು ಮಣ್ಣಿನೊಳಗಿರ್ತಕ್ಕಂಥ ಸಾವಯವ ಇಂಗಾಲವನ್ನ 0.5 pH ಇರುವಂತ ರೀತಿಯೊಳಗ ನಾವು ನೋಡ್ಕೋಬೇಕಾಗ್ತದೆ. ಯಾಕೆ ನಾವು ಸಾವಯವ ಇಂಗಾಲವನ್ನ ಭೂಮಿಯೊಳಗ ಇರಬೇಕು ಅಂತಂದ್ರ, ಭೂಮಿ ಒಳಗ ಇರ್ತಕ್ಕಂಥ ಪೋಷಕಾಂಶಗಳು ನಿಮ್ಮ ಬೆಳೆಗೆ ಯಶಸ್ವಿಯಾಗಿ ತಲುಪಿಸುವಂತ ಕಾರ್ಯವನ್ನ ಮಾಡ್ತದೆ. ನೀವು ಅಂತೀರಿ, ಕೆಲವು ರೈತರು ಹೇಳ್ತಾರ, ಸರ್ ನಾವು ಹೋದ ಸರಿ ಏನೋ ಗೊಬ್ಬರ ಹಾಕಿಲ್ಲ, ಆದ್ರೂ ಕೂಡ ನಮಗ ಬೆಳೆ ಬಹಳಷ್ಟು ಚೆನ್ನಾಗಿ ಬಂದದ ಅಂತ ಹೇಳಿ ಹೇಳ್ತಾರ. ಯಾಕಂತಂದ್ರ ನಿಮ್ಮ ಮಣ್ಣಿನೊಳಗಿರ್ತಕ್ಕಂಥ ಆಲ್ರೆಡಿ ಎಲ್ಲಾ ಪೋಷಕಾಂಶಗಳು ಅವೈಲೇಬಲ್ ಇರೋದ್ರಿಂದ, ಸಾವಯವ ಇಂಗಾಲ 0.5 ಮೇಲೆ ಇರ್ತಕ್ಕಂಥದ್ರಿಂದ ಅಲ್ಲಿ ಬೆಳೆಗಳಿಗೆ ಉತ್ತಮವಾಗಿರ್ತಕ್ಕಂಥ ಪೋಷಕಾಂಶಗಳನ್ನ ಬೇರಿನ ಮುಖಾಂತರ ತಲುಪಿಸುವಲ್ಲಿ ಯಶಸ್ವಿಯಾಗಿರ್ತದೆ. ಅದಕ್ಕೋಸ್ಕರ ಉತ್ತಮವಾಗಿರ್ತಕ್ಕಂಥ ಫಲಿತಾಂಶವನ್ನ ನೀವು ಪಡೆದುಕೊಂಡಿರ್ತೀರಿ, ಉತ್ತಮವಾದ ಬೆಳೆಯನ್ನ ಬೆಳೆದುಕೊಂಡಿರ್ತೀರಿ. ಅದು ವರ್ಷದಿಂದ 2 ವರ್ಷದ ನಂತರ ಏನಾಗ್ತದೆ ಅಂತಂದ್ರೆ ಭೂಮಿಯೊಳಗ ನಿಮ್ಮ ಪೋಷಕಾಂಶಗಳು ಕಡಿಮೆ ಆಗ್ತಾ ಬರ್ತಾವ. ಇಲ್ಲಿ ಹೇಳ್ತಕ್ಕಂಥ ಪೋಷಕಾಂಶಗಳು ಕೊಡುವಂತ ಅವಶ್ಯಕತೆ ನಿಮ್ಗ ಬಂದೇ ಬರ್ತದೆ. ಅದಕ್ಕೆ ನೀವೇನ್ ಮಾಡ್ಬೇಕಪ್ಪ ಅಂತಂದ್ರೆ, ಈ ಮೇಲೆ ನಾನು ಹೇಳ್ತಕ್ಕಂಥ ಎಲ್ಲಾ ರೀತಿ ಒಳಗ ಸ್ಟೆಪ್ ಬೈ ಸ್ಟೆಪ್ ನೀವು ಗೊಬ್ಬರಗಳನ್ನ ಹಾಕೋದ್ರಿಂದ ನೀವು 60ರಿಂದ 70 ಟನ್ ಪ್ರತಿ ಎಕರೆಗೆ ನೀವು ಪಡ್ಕೊಳ್ಬಹುದು. ಯಾಕಪ್ಪ ಅಂತಂದ್ರ ನಮ್ಮಲ್ಲಿ ಜಾಸ್ತಿ ಯಾವ ರೀತಿ ಸಾಲುಗಳು ಮಾಡ್ತಾರೆ ಅಂದ್ರೆ 3.5, ಭಾಳ ಆದ್ರೆ 4 ಫೂಟ್. ಅದ್ರ ನಂತರ ಆಗಿರ್ತಕ್ಕಂಥವು ಜಾಸ್ತಿ 6 ಫೂಟ್ ಲಾಸ್ಟ್ ನಮ್ಮಲ್ಲಿ ಸಾಲುಗಳು ಮಾಡೋದು. ಅವ್ರು ಯಾವ ರೀತಿ ಕಬ್ಬಿನ ನಡುವೆ ಅಂತರಗಳನ್ನ ಬಿಟ್ಟಿರ್ತಾರ, ಆ ಅಂತರದ ಮೇಲೆ ನಿಮ್ಮ ಇಳುವರಿ ನಿರ್ಧಾರಿತರಾಗಿರ್ತಾರೆ. ಅದಕ್ಕೆ ನೀವು ಹೆಚ್ಚಾನೆಚ್ಚಾಗಿ ಎಷ್ಟು ಸಾಲಿನಿಂದ ಸಾಲಿಗೆ ಜಾಸ್ತಿ ಅಂತರ ಬಿಡ್ತೀರಿ, ಅಷ್ಟು ನೀವು ಮರಿಗಳನ್ನ ಪಡ್ಕೊಳ್ಳೋಕೆ ಸಾಧ್ಯ ಅದ, ಇಳುವರಿಯನ್ನ ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೋಸ್ಕರ ಇಲ್ಲಿ ನೀವೇನ್ ಮಾಡ್ಬೇಕಪ್ಪ ಅಂತಂದ್ರ, ಇದ್ರ ಜೊತೆಗೆ ನಮ್ಮ ರೈತರು ಏನ್ ಮಾಡ್ತಾರಪ್ಪ ಅಂತಂದ್ರ, ಸಾಕಷ್ಟು ನಾಟಿ ಮಾಡಿದ ಮೇಲೆ ಕಳೆ ನಿರ್ವಹಣೆ ಮಾಡುವಲ್ಲಿ ಸಾಕಷ್ಟು ಪ್ರಯತ್ನದೊಳಗಿರ್ತಾರ, ಆಮೇಲೆ ಕಷ್ಟನೂ ಪಡ್ತಾರ. ಈಗ ಸ್ವಲ್ಪ ಪ್ರಮಾಣದಲ್ಲಿ ಈ ಕಳೆನಾಶಕ ಯಾವ ರೀತಿ ಮಾಡಬೇಕು ಅನ್ನೋದನ್ನ ನಾನು ನಿಮ್ಗೆ ಸ್ವಲ್ಪ ವಿವರಣೆ ಕೊಡ್ತೀನಿ. ಸಾಕಷ್ಟು ರೈತರಿಗೆ ಆಲ್ರೆಡಿ ಕಬ್ಬು ಬೆಳೆಯುವಂತ ರೈತರಿಗೆ ನಿಮ್ಮ ಅನುಭವ ಇದ್ದೇ ಇರ್ತದೆ. ಆದ್ರೂ ಹೊಸಬ್ರು ಇರುವಂತ ಒಂದಿಷ್ಟು ರೈತರಿಗೆ ಈ ಮಾಹಿತಿ ಆಗಿರ್ತದೆ. ನೀವು ಕಬ್ಬು ನಾಟಿ ಮಾಡಿದ 3ರಿಂದ 4 ದಿನಗಳ ಒಳಗಾಗಿ ಅಟ್ರಾಜನ್ ಅನ್ನುವಂತ ಒಂದು ಔಷಧವನ್ನ ಪ್ರತಿ ಎಕರೆಗೆ ಅರ್ಧ ಕೆಜಿ ಅಂತೆ ನೀವು ಸಿಂಪಡಣೆ ಮಾಡ್ಕೊಳ್ಬೇಕಾಗ್ತದೆ. ಜಾಸ್ತಿ ಕಳೆ ಬರ್ಲಾರ್ದಂತೆ ಅದು ನೋಡ್ಕೊಳ್ತದೆ. ಅದಾದ ನಂತರ 20ರಿಂದ 25 ದಿನಗಳ ನಂತರ ಕಳೆ ಏನಾದರೂ ಬಂದಿದ್ದೇ ಆದಲ್ಲಿ ಈ ಮುಸಟ್ರಿನ್ ಇರುವಂತ ಮತ್ತು ಅಟ್ರಾಜನ್ ಇರುವಂತ ಒಂದು ಕಾಂಬಿನೇಷನ್ ಕ್ಯಾಲರೀಸ್ ಅಂತ ಬರ್ತದೆ, ರೇಜಾನ್ ಅಂತ ಬರ್ತದೆ. ಇದನ್ನ ನೀವು ಸ್ಪ್ರೇ ಮಾಡ್ಕೊಳ್ಳೋದ್ರಿಂದ ಕಬ್ಬಿಗೆ ಟಾನಿಕ್ ಹೊಡೆದಂಗೆ ಆಗ್ತದೆ. ಆಮೇಲೆ ಎಲ್ಲ ಕಳೆಗಳನ್ನು ಕೂಡ ನೀವು ನಿರ್ವಹಣೆ ಮಾಡ್ಲಿಕ್ಕೆ ಆಗ್ತದೆ. ಇದ್ರ ಜೊತೆಗೆ ನಾವು ಟೆಂಬೋ ಟ್ರೈನ್ ಅನ್ನ ಕೂಡ ಇದ್ರೊಳಗ ಯೂಸ್ ಮಾಡ್ಕೊಳ್ಳುವಂತ ಅವಶ್ಯಕತೆ ಬಹಳಷ್ಟು ಇರ್ತದೆ. ಯಾಕಂತಂದ್ರೆ ಮರಿಗಳ ಸಂಖ್ಯೆ ಬರ್ತಕ್ಕಂಥ ಮರಿಗಳಿಗೆ ಯಾವುದೇ ತೊಂದರೆ ಆಗುವುದಿಲ್ಲ. ಕೆಲವು ರೈತರು ಹೇಳ್ತಿರ್ತಾರೆ, ತುಗೋಡಿ ಮತ್ತು ಮೆಟ್ರಿ ಬೀಜನ ಹೊಡೆಯುವುದರಿಂದ ಮರಿಗಳ ಸಂಖ್ಯೆ ಕಡಿಮೆ ಆಗ್ಲಿಕ್ಕತ್ತದ, ಕಬ್ಬಿಗೆ ಪೆಟ್ಟು ಕೊಡ್ತದ ಅಂತ ಹೇಳಿ. ಅದಕ್ಕ ಈ ಕಬ್ಬು ಪೆಟ್ಟು ಕೊಡಬಾರ್ದು, ಮರಿಗಳ ಸಂಖ್ಯೆ ಸರಿಯಾಗಿ ಬರಬೇಕು ಅಂತಂದ್ರ ನೀವು ಟೆಂಬೋ ಟ್ರೈನ್ ಅನ್ನ ಕೂಡ ಇಲ್ಲಿ ಯೂಸ್ ಮಾಡ್ಕೋಬೇಕಾಗ್ತದೆ. ಇದರ ನಂತರ ದಿನಗಳೊಳಗೆ 3 ತಿಂಗಳ ನಂತರ ಅಥವಾ ನೀವು 50 ದಿನಗಳ ನಂತರ ಏನು ಕಳೆ ನಿರ್ವಹಣೆ ಮಾಡ್ತೀರಿ, ಟುಪೋಡಿ ಅಥವಾ ಮೆಟ್ರಿಬ್ಯೂಜನ್ ಅನ್ನ ಸ್ಪ್ರೇ ಮಾಡ್ಕೋಬೇಕಾಗ್ತದೆ. ಇವೆರಡು ಕಾಂಬಿನೇಷನ್ ಕಳೆ ಎತ್ತರ ಇದ್ರು ಕೂಡ ಇಲ್ಲಿ ಹೋಗ್ತದೆ. ಎಷ್ಟೇ ಕಸ ಎತ್ತರ ಇದ್ರೂ ಕಸ ಅಲ್ಲಿ ಸುಟ್ಟು ಹೋಗ್ತದೆ. ಅಥವಾ ಇದರ ಹೊರತಾಗಿ ಇನ್ನೊಂದು ಔಷಧ ಬೇಕಂತಂದ್ರೆ ಟಮರು ಮತ್ತು ಟುಪೋಡಿಯನ್ನ ನೀವು ಸ್ಪ್ರೇ ಮಾಡ್ಕೋಬೇಕಾಗ್ತದೆ. ಇದು 3 ತಿಂಗಳ ನಂತರ. ಅವಾಗ ನಿಮ್ಮ ಮರಿಗಳಿಗೆ ಯಾವುದೇ ರೀತಿಯಾದಂತ ಹಾನಿನೂ ಆಗಂಗಿಲ್ಲ, ಯಾವುದೇ ರೀತಿಯಾದಂತ ಪೆಟ್ಟು ಕೂಡ ಬೀಳುವುದಿಲ್ಲ. ಈ ರೀತಿಯಾಗಿ ನೀವು ಕಳೆಯನ್ನ ನಿರ್ವಹಣೆ ಮಾಡಿಕೊಂಡು ಉತ್ತಮವಾಗಿ ಗೊಬ್ಬರಗಳನ್ನ ನೀವು ಸಿಂಪಡಣೆ ಮಾಡ್ಕೊಂಡಿದ್ದೇ ಆಗದಲ್ಲಿ ಉತ್ತಮವಾಗಿರ್ತಕ್ಕಂಥ ಇಳುವರಿ ಪಡೆಯುವಲ್ಲಿ ಯಶಸ್ವಿ ಆಗ್ತೀರಂತ ಹೇಳಿ, ಇನ್ನೂ ಯಾರ್ಯಾರು ನಮ್ಮ ಮಹಾಲಕ್ಷ್ಮಿ ಅಗ್ರಿ ಸೈನ್ಸ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ. ಇನ್ನು ಮುಂದೆ ಬರ್ತಕ್ಕಂಥ ವಿಡಿಯೋದೊಳಗ ಕಬ್ಬಿಗೆ ಯಾವ ರೋಗಗಳು ಬರ್ತವೆ, ಯಾವ ಪೋಷಕಾಂಶಗಳ ನಿರ್ವಹಣೆ ಇಲ್ಲ ಯಾವ ರೋಗ ಬರ್ತದೆ ಅನ್ನುವಂಥದ್ದು ನಿಮಗೆ ಕಬ್ಬಿನ ಮುಖಾಂತರ ನಾನು ತಿಳಿಸೋಕೆ ಪ್ರಯತ್ನ ಮಾಡ್ತೀನಿ. ಪೋಷಕಾಂಶಗಳ ನಿರ್ವಹಣೆಯ ಬಗ್ಗೆ ನಾನು ಹೇಳಿಕ ಆ ಒಂದು ವಿಡಿಯೋದೊಳಗೆ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿ ನಮಸ್ಕಾರವನ್ನು ತಿಳಿಸ್ತೀನಿ.